ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಗೂಳಿಪುರ ಗ್ರಾಮದಲ್ಲಿ ಯಶಸ್ವಿಯಾಗಿ ಜರುಗಿದ ಡಿಜಿಟಲ್ ಗ್ರಂಥಾಲಯ ಮತ್ತು ಪಶು ಆಸ್ಪತ್ರೆ ಉದ್ಘಾಟನೆ ಹಾಗೂ ವೇದಿಕೆ ಕಾರ್ಯಕ್ರಮ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಎ ಆರ್ ಕೃಷ್ಣಮೂರ್ತಿರವರು ನೂತನ ಡಿಜಿಟಲ್ ಗ್ರಂಥಾಲಯ ಕಟ್ಟಡ ಹಾಗೂ ಪಶು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದರು. ನಂತರ ವೇದಿಕೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ನಂತರ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರು ಹೊಂಗನೂರು ಚಂದ್ರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಆಯೋಜಕರು, ನೂತನ ಕೆಡಿಪಿ ಸಮಿತಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬೂದಂಪಲ್ಲಿ ಶಂಕರಪ್ಪರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಲಿಂಗಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಜಡೇಸ್ವಾಮಿರವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಬೂದಂಪಲ್ಲಿ ಶಂಕರಪ್ಪ ಕೆಡಿಪಿ ಸಮಿತಿ ಸದಸ್ಯರಾಗಲು ಕಾರಣಕರ್ತರಾದ ಶಾಸಕ ಎ ಆರ್ ಕೃಷ್ಣಮೂರ್ತಿರವರಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ರಾಜಕಾರಣಿ ಮಂಡಳಿ ಸದಸ್ಯರಾದ ಎನ್ರಿಚ್ ಮಹದೇವಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಡಿಪಿ ಪ್ರಕಾಶ್ ಹಾಗೂ ಬೆಂಬಲಿಗರು ಸಮುದಾಯದ ಪರವಾಗಿ ಶಾಸಕರಿಗೆ ಹಾಗೂ ನೂತನ ಕೆಡಿಪಿ ಸಮಿತಿ ಸದಸ್ಯ ಶಂಕರಪ್ಪರವರನ್ನು ಸನ್ಮಾನಿಸಿ ಅಭಿನಂದಿಸಿದರು. ಹಾಗೆಯೇ ಗ್ರಾಮ ಪಂಚಾಯಿತಿ ವತಿಯಿಂದ ಶಾಸಕರು ಹಾಗೂ ಕಟ್ಟಡಕ್ಕೆ ಜಾಗ ನೀಡಿದ ದಾನಿಗಳಾದ ಗುರುಸ್ವಾಮಿ ರವರಿಗೆ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಜಿ ಯೋಗೇಶ್, ಗೂಳಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನೀಲಮ್ಮ, ಉಪಾಧ್ಯಕ್ಷರು ಮಹೇಶ್ವರಿ ಬಸವರಾಜು, ಸದಸ್ಯರುಗಳು ರವಿಶಂಕರಮೂರ್ತಿ, ನಾಗೇಂದ್ರ ಸ್ವಾಮಿ, ಜಡೇಸ್ವಾಮಿ, ಶಿವಮ್ಮ, ನಿಂಗರಾಜಮ್ಮ, ದೊರೆಸ್ವಾಮಿ, ಚಿನ್ನಸ್ವಾಮಿ, ನಾಗಣ್ಣ, ರೇಖಾ, ಮಮತಾ, ಚಿನ್ನಮ್ಮ, ಗಿರೀಶ್, ಪಶು ಇಲಾಖೆ ಅಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ವಸಂತ ಎನ್, ಸಿಬ್ಬಂದಿಗಳು ನಾಗರಾಜು ಎಂ, ರಾಜೇಂದ್ರ ಕೆ, ನಂದೀಶ್ ಸ್ವಾಮಿ, ಮಂಜು, ರಾಜನಾಯಕ ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ಮನೋಜ್ ನಾಯಕ್.
ಏ ಕೊಡಮ್ಮ ಕೈ. ಚಂದ್ರು ಚಂದ್ರು.
ಸರ್, ಹೃತ್ಪೂರ್ವಕ ಧನ್ಯವಾದಗಳು ಸರ್. ನಮ್ಮ ಅಮೃತ ಹಸ್ತದಿಂದ ಕಾರ್ಯ ನೆರವೇರ್ತದೆ ಸರ್.
ಬಲಗಾಲಿಟ್ಟು ಒಳಗೆ ಬನ್ನಿ.
ಆರು ತಿಂಗಳಲ್ಲಿ
ಹೌದು ಸರ್. ಇಲ್ಲ ಸಾಹೇಬ್ರು ಮನ್ಸು ಮಾಡ್ಬೇಕು ಸರ್. ಬನ್ನಿ ಬನ್ನಿ ಬನ್ನಿ.
ಅಧ್ಯಕ್ಷರು ಪಕ್ಕದಲ್ಲಿರ್ಬೇಕು ಮೇಡಮ್.
ಸರ್, ಇದು ಸರ್ ಈಗ ಇದೊಂದಿದೆ ಸರ್, ಅಲ್ಲೊಂದು ಸಣ್ಣ ರೂಮ್ ಇದೆ ಸರ್.
ಆಸ್ಪತ್ರೆಗಳು ಕೆಲವು ಸೌಲಭ್ಯಗಳನ್ನು
ಇದೊಂದು.
ನೂತನ ಗ್ರಂಥಾಲಯ ಡಿಜಿಟಲ್ ಕಟ್ಟಡದ ಉದ್ಘಾಟನೆ ಹಾಗೂ ಪಶು ಸಂತ ಪಶು ಆಸ್ಪತ್ರೆಯ ಉದ್ಘಾಟನೆ ತಾತ್ಕಾಲಿಕವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಒಂದು ಕೊಠಡಿಯಲ್ಲಿ ಈಗ ಸ್ವಂತ ಕಟ್ಟಡ ಆಗುವವರೆಗೆ ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಉದ್ಘಾಟನಾ ಭಾಷಣ ಉದ್ಘಾಟನೆಯನ್ನು ಮುಗಿಸಿ ಅಧ್ಯಕ್ಷತೆಯನ್ನು ಅಲಂಕರಿಸತಕ್ಕಂಥ ನಮ್ಮ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ದಿವಂಗತ ರಾಚಯ್ಯನವರ ಸುಪುತ್ರರು ಆದಂತಹ ಎ ಆರ್ ಕೃಷ್ಣಮೂರ್ತಿ ಅವರ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಯಜಮಾನ್ ಸ್ವಲ್ಪ ಸೈಡ್ ಸೈಡ್ ಫೋಟೋಗ.
ಪಿ ಡಿ ಅವರೇ ಕಾಣ್ತಿಲ್ವಲ್ಲಪ್ಪ, ಮುಂದೆ ಬನ್ನಿ ಒಂಚೂರು. ಹಾ, ನಗು ಇರ್ಲಿ ಒಂಚೂರು. ಹಾ, ಸಾಕು.
ಶಂಕರ್ ಅವ್ರಿಗೂ ಕೂಡ ಗೌರವ ಸಮರ್ಪಣೆ. ಸ್ವಲ್ಪ ಈ ಕಡೆ ಈ ಕಡೆ ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಕಾಣ್ಬೇಕು.
ಜನರ ದೃಷ್ಟಿ ಇಟ್ಕೊಂಡು ಇವತ್ತೇನು ಆಸ್ಪತ್ರೆ ಮಾಡಿದ್ರೆ ಇದು ದೂರದೃಷ್ಟಿಯ ಫಲ. ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಉತ್ತಮವಾದ ಒಂದು ಆರ್ಥಿಕ ಅಭಿವೃದ್ಧಿ ಆಗಬೇಕು.
ಇಪ್ಪತ್ತೈದು ವರ್ಷದಿಂದ ಒಡನಾಟವನ್ನು ಹೊಂದಿದ್ದು, ಪ್ರತಿಯೊಬ್ಬರ ಆಗುಹೋಗುಗಳಲ್ಲಿ ನಾನು ಭಾಗಿಯಾಗ್ತಿದ್ದ ಸಂದರ್ಭದಲ್ಲಿ ಹಲವಾರು ಚುನಾವಣಾ ಸಂದರ್ಭಗಳು ಸಂದರ್ಭದಲ್ಲಾಗ್ಬೋದು, ಎಮ್ ಎಲ್ ಎಂ ಪಿ ಚುನಾವಣೆಗಳಾಗ್ಬೋದು, ನಾನು ಎಂ ಪಿ ಅವ್ರ ಜೊತೆ, ಎಮ್ ಎಲ್ ಎ ಜೊತೆ ಸುಮಾರು ಕಾರ್ಯಕ್ರಮಗಳಿಗೆ ಬಂದಿದ್ದೀವಿ.
ನಮ್ಮ ಗ್ರಾಮ ಪಂಚಾಯಿತಿಯ ನೂತನ ಒಂದು ಡಿಜಿಟಲ್ ಗ್ರಂಥಾಲಯ ಕಟ್ಟಡ ಹಾಗೂ ಈ ಪಶು ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭದ ದಿವ್ಯ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲ.